Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಂಜನೇಯ ರೆಡ್ಡಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ರಾಜ್ಯದಲ್ಲಿ ಬರದ ನಾಡು ಎಂದೇ ಖ್ಯಾತಿಯಾಗಿರುವ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು ದಶಕಗಳಿಂದ ಶಾಶ್ವತ ಕುಡಿಯುವ ನೀರಿಗೆ ಸಮಸ್ಯೆಗಳನ್ನು ಅನುಭವಿಸುತ್ತಲೇ ಇದ್ದಾರೆ. ಈಗಾಗಲೇ ಈ ಭಾಗದ ನೀರಾವರಿ ಹೋರಾಟಗಾರರು ದಶಕಗಳಿಂದ ಕುಡಿಯುವ ನೀರಿಗೆ ಹೋರಾಟಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಈ ಭಾಗದ ಜನರಿಗೆ ಸರ್ಕಾರಗಳು ಎತ್ತಿನಹೊಳೆ ಯೋಜನೆಯ ಮುಖಾಂತರ ನೀರು ಕೊಡ್ತೀವಿ ಅಂತ ಹೇಳಿ ದಶಕಗಳೇ ಕಳೆದಿವೆ. ಮೊದಲಿಗೆ ಎತ್ತಿನಹೊಳೆ ಯೋಜನೆಗೆ 8,000 ಕೋಟಿ ಘೋಷಣೆ ಮಾಡಿದ ಸರ್ಕಾರ ನಂತರ ಸಾಲದು ಅಂತ ಮತ್ತೊಮ್ಮೆ 24,000 ಕೋಟಿ ಎತ್ತಿನಹೊಳೆ ನೀರಿನ ಯೋಜನೆಗೆ ಮೀಸಲಿಟ್ಟಿದೆ. ಆದರೆ ಅದು ಇದುವರೆಗೂ ಈ ಮೂರು ಜಿಲ್ಲೆಗಳಿಗೆ ನೀರು ತಲುಪಿಲ್ಲ. ರಾಜಕಾರಣಿಗಳು ಮಾತ್ರ ಎತ್ತಿನಹೊಳೆ ವಿಚಾರದಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ತಿದ್ದಾರೆ. ಚುನಾವಣೆ ನಡೆದಾಗಲೆಲ್ಲ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆ ತಂದೇ ತರ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಚುನಾವಣೆ ಗೆದ್ದ ನಂತರ ಕೊಟ್ಟ ಭರವಸೆಗಳನ್ನ ಮರೆಯುತ್ತಿದ್ದಾರೆ. ಇದರಿಂದ ಶಾಶ್ವತ ನೀರಾವರಿ ಹೋರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದ್ದು, ಈಗ ಮತ್ತೆ ಕುಡಿಯುವ ನೀರಿಗಾಗಿ ಹೋರಾಟ ಸಮಿತಿ ಬೃಹತ್ ಹೋರಾಟಕ್ಕೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಕೈಗೊಂಡಿರುವ ನೀರಾವರಿ ಸಾಧನೆಗಾಗಿ ಜಲಾಗ್ರಹ ಜನಜಾಗೃತಿ ಸಮಾವೇಶ ನಡೆಸಿ ಸರ್ಕಾರದ ವಿರುದ್ಧ ವಿವಿಧ ಸಂಘಟನೆಗಳು ಒಗ್ಗೂಡಿ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ತಮ್ಮಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದು ನಮ್ಮ ಈ ಜಿಲ್ಲೆಗಳ ಜನರನ್ನ ಮುಖ್ಯಮಂತ್ರಿಗಳಾದಿಯಾಗಿ, ನೀರಾವರಿ ಮಂತ್ರಿಗಳಾದಿಯಾಗಿ, ಸಣ್ಣ ನೀರಾವರಿ ಮಂತ್ರಿ ಆದಿಯಾಗಿ, ಉಸ್ತುವಾರಿ ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಎಲ್ಲರೂ ಸೇರಿ ನಮ್ಮ ಜಿಲ್ಲೆ ಜನರನ್ನ ಕುರಿಗಳನ್ನಾಗಿ ಮಾಡ್ತಾ ಇದ್ದಾರೆ, ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಅಥವಾ ಮೂರ್ಖರು ಜನ ನಾವೇನು ಹೇಳಿದ್ರು ನಂಬ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಅವರಿದ್ದಾರೆ. ಒಂದು ವೇಳೆ ಕೇಂದ್ರ ಸರ್ಕಾರ ದೊಡ್ಡ ಮನಸ್ಸು ಮಾಡಿ ಇವರಿಗೆ ಅಗತ್ಯ ಇರುವಷ್ಟು ಅರಣ್ಯ ಭೂಮಿಯನ್ನು ಕೊಟ್ಟರು ಇವರೇನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಒಂದು ಹನಿ ನೀರು ತರೋಕ್ಕಾಗೋದಿಲ್ಲ. ಇವತ್ತು ಯಾರೋ 27ಕ್ಕೆ ನೀರು ಕೊಟ್ಟೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರಿಗೆ ಇವತ್ತು ಸವಾಲು ಹಾಕೋಣ. 27ಕ್ಕೆ ನೀರು ಕೊಡದೇ ಇದ್ದರೆ ನೀವು ಯಾರು ಈ ನಿಮ್ಮ ಪಕ್ಷ ಯಾರು ಈ ಮೂರು ಜಿಲ್ಲೆಯಲ್ಲಿ ಅಭ್ಯರ್ಥಿಯನ್ನು ಹಾಕ್ಬಾರ್ದು ಅಂತೇಳಿ ಇವತ್ತೇ ಇವರು ಪ್ರಮಾಣ ಮಾಡಬೇಕು. ಒಂದು ವೇಳೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ನಾವು ಯಾರು ನೀರಾವರಿ ಹೋರಾಟಗಾರರಿದ್ದೀವಿ ಸಾಯೋವರೆಗೂ ಅವ್ರ ಮನೆಯಲ್ಲಿ ಜೀತ ಮಾಡ್ಕೊಂಡಿರ್ತೀವಿ. 27ಕ್ಕೆ ಅವ್ರು ನೀರು ಕೊಟ್ಟಿದ್ದೆ ಆದರೆ ಒಬ್ಬೊಬ್ಬರು ಒಬ್ಬೊಬ್ಬರ ಮನೆಯಲ್ಲಿ ಜೀತ ಮಾಡ್ತೀವಿ.
Towdanahalli Ramesh, CTV news, Chikkaballapur.